ದಲಿತ ಮುಖಂಡರಿಂದ ಬಾಬು ಜಗಜೀವನ್ ರಾಮ್ ರ 118ನೇಯ ಜಯಂತಿ ಆಚರಣೆ. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಹಾಗೂ ದಲಿತ ಪರ ಸಂಘಟನೆಗಳ ವತಿಯಿಂದ ಹಸಿರು ಕ್ರಾಂತಿಯ ಹರಿಕಾರ, ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇಯ ಜನ್ಮ ದಿನಾಚರಣೆಯನ್ನು ಸರಳವಾಗಿ ಆಚರಿಸಲಾಯಿತು. ಬಾಬು ಜಗಜೀವನ್ ರಾಮ್ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಮಾದಿಗ ಮೀಸಲಾತಿ ಸಮಿತಿಯ ಹೋರಾಟಗಾರ ಮಾದಿಗ ದಂಡೋರ ಓಲವಾಡಿ ಎಂವಿ ರಾಮಪ್ಪ ಮಾತನಾಡಿ, ಏಪ್ರಿಲ್ 5, 1908ರಲ್ಲಿ ಜನಿಸಿದ ಬಾಬು ಜಗಜೀವನ್ ರಾಮ್ ರವರು ಜನ್ಮ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ಅವರ ಪರಿಶಿಷ್ಟ ಜಾತಿಗಳಿಗೆ ತುಳಿತಕ್ಕೊಳಗಾದ ಸಂದರ್ಭದಲ್ಲಿ ಅವರು ನೀಡಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಆ ಒಂದು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವರ್ಗಗಳ ಹಕ್ಕುಗಳಿಗಾಗಿ ಹೋರಾಡಿದ ಮತ್ತು ಗಮನ ತಂದಿರತಕ್ಕಂಥ ಒಬ್ಬ ಭಾರತೀಯ ಎಂದು ಸಹ ನಾವು ಕರೆಯಬಹುದಾಗಿದೆ. ಹಾಗೂ ಒಬ್ಬ ಮಹಾನ್ ಚಿಂತಕ, ರಾಜಕಾರಣಿಯಾಗಿದ್ದರು. ಅವರು ಬಿಹಾರದಲ್ಲಿ ದಲಿತ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಜಾತಿಯಲ್ಲಿ ಜನಿಸಿರ್ತಕ್ಕಂಥವರು. ವಿಜ್ಞಾನದಲ್ಲಿ ಪದವಿ ಪಡೆದ ನಂತರ ಅವರು ಸಾಮಾಜಿಕ ಚಟುವಟಿಕೆಗಳ ಮೂಲಕ ಅವರನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರ ಗಮನಕ್ಕೆ ಒಂದು ತಂದಿತು. ನಂತರ ಅವರು 1936ರಿಂದ ಸಂಸದರಾದರು ಮತ್ತು 1986ರವರೆಗೂ ಸೇವೆ ಸಲ್ಲಿಸಿದರು. ಸುಮಾರು 50 ವರ್ಷಗಳ ನಿರಂತರ ಸುದೀರ್ಘವಾಗಿರ್ತಕ್ಕಂಥ ಸೇವೆ ಸಲ್ಲಿಸಿ ದಾಖಲೆಯೂ ಸಹ ಮಾಡಿದ್ದಾರೆ. ಸಾಯುವವರೆಗೂ ಅವರು ಸಂಸತ್ತಿನಲ್ಲಿ ಸೇವೆ ಸಲ್ಲಿಸಿದರು. ದಲಿತ ಐಕಾನ್ ಸ್ಥಾನಮಾನಕ್ಕೆ ಸಹ ಅವರು ಏರಿರ್ತಕ್ಕಂಥ ಒಬ್ಬ ಮಹಾನ್ ಚಿಂತಕರಾಗಿದ್ದಾರೆ. ದಲಿತರ ಸುಧಾರಣೆಗಾಗಿ ಅವಿಶ್ರಾಂತವಾಗಿ ಶ್ರಮಿಸಿದ ಮತ್ತು ಅಂತಹ ಮಹನೀಯರ ಜಯಂತಿಗಳನ್ನು ಆಚರಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತೇನೆಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕವಾಲಿ ವೆಂಕಟರಮಣಪ್ಪ, ವಿನೋಬ ಕಾಲೋನಿಯ ರಂಗಪ್ಪ, ಪಿವಿ ಮಂಜುನಾಥ್, ಚಲಪತಿ, ವೆಂಕಟಗಿರಿ ಕೋಟೆಯ ಆನಂದ್, ನರಸಿಂಹಮೂರ್ತಿ, ಸೋಮಶೇಖರ್, ಸಂತೋಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕಾದರೆ ನಮ್ಮ ಬಾಬು ಜಗಜೀವನ್ ರಾಮ್ ಪಾತ್ರನೂ ಸಹ ಮುಖ್ಯವಾಗಿದೆ. ಇದಕ್ಕೆ ಏನು ಸಂವಿಧಾನ ಸಭೆ ಅಂತ ಐದು ಸಮಿತಿಗಳನ್ನು ಮಾಡಿದ್ದಾರೆ. ಆ ಒಂದು ಸಮಿತಿಯಲ್ಲಿ ಕಾನೂನಿನ ಸಚಿವರಾಗಿ ಮತ್ತು ಕಾರ್ಮಿಕ ಸಚಿವರಾಗಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಐದು ಸಮಿತಿಗಳಲ್ಲಿ ಭಾಗವಹಿಸಿ ಸಂವಿಧಾನ ಕಾವಲುಗಾರನಾಗಿ, ಸದಸ್ಯನಾಗಿ ಇವರು ಭಾಗವಹಿಸಿದ್ದಾರೆ. ಅದಕ್ಕೆ ಆಗಿನ ಕಾಲದಲ್ಲಿ ಏನು ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ರವರ ಪ್ರಧಾನಿ ಆಗಬೇಕಾಗಿತ್ತು. ಆದರೆ ಈಗಿನ ಆವತ್ತಿನ ಕಾಂಗ್ರೆಸ್ ಸರ್ಕಾರ ಈಗಲೂ ಸಹ ದಲಿತರನ್ನ ಕಡೆಗಣನೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಇದೊಂದು ನಿದರ್ಶನ.
ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡಬೇಕಂತ ಆ ಕುಟುಂಬದವರು ಸಂತೋಷವಾಗಿದ್ದರೆ, ಬೆಳಗ್ಗೆನೆ ಅವರು ಪ್ರಧಾನಮಂತ್ರಿಯನ್ನು ಏನು ಕೊಟ್ಟರೆ ಒಬ್ಬ ದಲಿತ ಸಮುದಾಯಕ್ಕೆ ಸೇರ್ತದೆ ಅಂತ ಹೇಳ್ಬಿಟ್ಟು ಗಾಂಧೀಜಿಯವರು ಮತ್ತೆ ಕಾಂಗ್ರೆಸ್ ಸರ್ಕಾರ ಉಪ ಪ್ರಧಾನಿಯಾಗಿ ಮಾಡಿ ಪ್ರಧಾನಮಂತ್ರಿಯನ್ನ ಕೈಬಿಟ್ಟು ಇವತ್ತು ದಲಿತರಿಗೆ ದ್ರೋಹ ಬಗೆದಿರುವುದು ಇದೊಂದು ನಿದರ್ಶನ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಇದೇ ಏನು ಮೀಸಲಾತಿಯ ಕಾವಲುಗಾರನ ಕೆಲಸ ಮಾಡಿ, ಕಾರ್ಮಿಕ ಸಚಿವರಾಗಿ ಕಾರ್ಯನಿರ್ವಹಿಸಿ, ನಮ್ಮ ದೇಶಕ್ಕೆ ಬರಗಾಲ ಬಂದಾಗ ಹಸಿರು ಕ್ರಾಂತಿಯನ್ನೇ ಮಾಡಿ ಆ ಒಂದು ಕೊಡುಗೆ ಬಾಬು ಜಗಜೀವನ್ ರಾಮ್ ಅವರಿಗೆ ಸೇರ್ತದೆ. ಆ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಎಲ್ಲ ರಂಗದಲ್ಲೂ ಸುಮಾರು ಸ್ವತಂತ್ರ ಪೂರ್ವದಿಂದಲೂ ಸಹ ದಲಿತರಿಗೆ ಅನ್ಯಾಯ ಆಗ್ತಾನೆ ಬಂದಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯದ ಜಗಜೀವನ್ ರಾಮ್ರವರು ಎಡ ಸಮುದಾಯಕ್ಕೆ ಏನು ಸೇರಿದ್ದಾರೆ, ಆ ಎಡ ಸಮುದಾಯಕ್ಕೂ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷ ನಿರ್ಲಕ್ಷ್ಯ ಮಾಡಿರೋದು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈಗ ಆಗಿದೆ. ಆಗಿನ ಕಾಲದಲ್ಲೂ ಸಹ ABCD ವರ್ಗೀಕರಣ ಕೆನೆಪದರ ಮಾಡಬೇಕಂತ ಹೇಳ್ಬಿಟ್ಟು ಆವತ್ತು ಹೋರಾಟ ಮಾಡೋದು ಕೀರ್ತಿನೂ ಬಾಬು ಜಗಜೀವನ್ ರಾಮ್ಗೆ ಸಲ್ಲುತ್ತೆ. ಮತ್ತೆ ಎಲ್ಲರ ಮೀಸಲಾತಿಯನ್ನ ಹಕ್ಕು ಮಾಡಬೇಕು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಈ ಒಂದು ಕನಸನ್ನ ಇವತ್ತು ನನಸಾಗಿದೆ. ಇವತ್ತು ಏನು ನಮ್ಮ ಬಿಜೆಪಿ ಸರ್ಕಾರ ಏನಿದೆ, ಆ ಬಿಜೆಪಿ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು ಮೀಸಲಾತಿಯ ಬಗ್ಗೆ ಒಂದು ಎಲ್ಲ ಜನಾಂಗಕ್ಕೂ, ಪರಿಶಿಷ್ಟ ಜಾತಿನಲ್ಲಿ ಎಲ್ಲ ಜನಾಂಗಕ್ಕೂ ಮೀಸಲಾತಿ ಆಗಬೇಕು ಅಂತ ಒಂದು ತೀರ್ಪನ್ನು ಸಹ ನೀಡಿದೆ. ಆ ತೀರ್ಪಿನ ಬಗ್ಗೆ ಈಗ ಏನು ಇವಾಗ ಜಯಂತಿ ಆದ ತಕ್ಷಣ ನಮ್ಮ ಹಿರಿಯರ ಮುಖಾಂತರ ಎಲ್ಲ ನಾವು ಚರ್ಚೆ ಮಾಡಿ ನಮ್ಮ ಸಮುದಾಯದ ಬಗ್ಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪತ್ರಿಕಾ ಮಾಧ್ಯಮವನ್ನು ನಾವು ಮಾಡ್ತೀವಿ. ಈ ಒಂದು ಸಭೆಗೆ ಮತ್ತೆ ನಮ್ಮ ಬಾಬು
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.